Hello Guru, welcome to cinema Guru. ಒಂದು ಸಿನಿಮಾ ಹಿಟ್ ಆದರೆ ಅದರ ಸೀಕ್ವೆಲ್ಗಳನ್ನ ಮಾಡೋದು ಮೊದಲಿನಿಂದಲೂ ಇದ್ದೇ ಇದೆ. ಸೀಕ್ವೆಲ್ ಅಲ್ಲದೆ ಇದ್ದರೂ ಅದೇ ಹೆಸರನ್ನು ಬಳಸಿಕೊಂಡು ಸಾಕಷ್ಟು ಸಿನಿಮಾಗಳು ಬಂದಿವೆ. ಈ ತರ ಪಾರ್ಟ್ ಟೂ ಅಂತ ಹೇಳಿಕೊಂಡು ಬಂದಂತಹ ಸಿನಿಮಾಗಳು ಹಿಟ್ ಆಗಿದ್ದಕ್ಕಿಂತ ಫ್ಲಾಪ್ ಆಗಿರೋದೇ ಹೆಚ್ಚು. ಸಿನಿಮಾ ಹಿಟ್ಟಾಗಿ ಕೋಟಿ ಕೋಟಿ ಕಲೆಕ್ಷನ್ ಮಾಡಿದಾಗ ಇನ್ನೂ ಹೆಚ್ಚು ದುಡ್ಡು ಮಾಡೋಣ ಅನ್ನೋ ಪ್ರೊಡ್ಯೂಸರ್ಗಳ ಆಸೆಯಿಂದ ಅಥವಾ ಡೈರೆಕ್ಟರ್ಗಳ ಓವರ್ ಕಾನ್ಫಿಡೆನ್ಸ್ ನಿಂದ ಸಾಕಷ್ಟು ಸಿನಿಮಾಗಳು ಪಾರ್ಟ್ ಟೂ ಅಂತ ಹೇಳಿಕೊಂಡು ಬಂದು ಮಕಾಡೆ ಮಲಗಿದೆ. ಅಂತಹ ಕನ್ನಡದ ಸಿನಿಮಾಗಳು ಯಾವುದು ಅಂತ ತಿಳಿದುಕೊಳ್ಳೋಕೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಚಾನಲ್ನಲ್ಲಿ ನಾವು ಸಿನಿಮಾ ಹಾಗೂ ವೆಬ್ ಸೀರೀಸ್ಗಳ ರಿವ್ಯೂ, ರೆಕಮೆಂಡೇಶನ್ ಹಾಗೂ ಸಿನಿಮಾಗೆ ಸಂಬಂಧಿಸಿದ ಕಂಟೆಂಟ್ಗಳನ್ನ ಅಪ್ಲೋಡ್ ಮಾಡ್ತೀವಿ. ಸೊ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಶಿವಣ್ಣ ಅಭಿನಯದ ಹಾಗೂ prem ನಿರ್ದೇಶನದ jogi ಸಿನಿಮಾ ಮಾಡಿದಂತಹ ರೆಕಾರ್ಡ್ಗಳು ಒಂದೆರಡಲ್ಲ. ಸಿನಿಮಾದಲ್ಲಿನ ಹಾಡುಗಳು, ತಾಯಿ ಮಗನ ಸೆಂಟಿಮೆಂಟ್ ಅಲ್ಲದೆ ಶಿವಣ್ಣವರ ಅದ್ಭುತ ಅಭಿನಯ ಸಖತ್ತಾಗಿ ವರ್ಕೌಟ್ ಆಗಿತ್ತು. jogi ಅನ್ನೋ ಹೆಸರು ಇದ್ದರೆ ಸಾಕು ಸಿನಿಮಾ ಹಿಟ್ ಆಗುತ್ತೆ ಅನ್ನೋ ಓವರ್ ಕಾನ್ಫಿಡೆನ್ಸ್ ನಿಂದ ಶಿವಣ್ಣ ಅವರ ನೂರನೇ ಚಿತ್ರವನ್ನು jogayya ಅನ್ನೋ ಹೆಸರಿನೊಂದಿಗೆ prem ಅವರು ಡೈರೆಕ್ಟ್ ಮಾಡಿದರು. jogi ಸಿನಿಮಾ ಮಾಡಿದಂತಹ ಇಂಪ್ಯಾಕ್ಟ್ ನ jogayya ಮಾಡೋದಕ್ಕೆ ಆಗಿರ್ಲಿಲ್ಲ. ಸಿನಿಮಾದಲ್ಲಿನ ಹಾಡುಗಳು ಚೆನ್ನಾಗಿತ್ತು, ಆದರೆ ಜನಕ್ಕೆ ಸಿನಿಮಾ ಅಷ್ಟೇನೂ ಇಷ್ಟ ಆಗಿರ್ಲಿಲ್ಲ. ಸಾಕಷ್ಟು ಎಕ್ಸ್ಪೆಕ್ಟೇಷನ್ ನೊಂದಿಗೆ ಬಿಡುಗಡೆಯಾಗಿದ್ದ ಈ ಚಿತ್ರ ನಿರೀಕ್ಷಿತ ಯಶಸ್ಸನ್ನು ಗಳಿಸುವುದಕ್ಕೆ ಆಗದೆ ಒಂದು ಫ್ಲಾಪ್ ಸಿನಿಮಾವಾಗಿ ಹೊರಹೊಮ್ಮಿತ್ತು. mungaru male ಕನ್ನಡದ ಎವರ್ಗ್ರೀನ್ ಸಿನಿಮಾ. ಐವತ್ತು ಕೋಟಿ ಕ್ಲಬ್ ಸೇರಿದ ಕನ್ನಡದ ಮೊದಲ ಸಿನಿಮಾ ಅನ್ನೋ ಹೆಗ್ಗಳಿಕೆ ಕೂಡ ಈ ಸಿನಿಮಾದ ಹೆಸರಿನಲ್ಲಿದೆ. ಚಿತ್ರದ ಹೀರೋ ಆಗಿದ್ದ ganesh, ನಾಯಕಿಯಾಗಿದ್ದ Pooja gandi ಹಾಗೂ ಡೈರೆಕ್ಟರ್ yogaraj bhat ಅವರಿಗೆ ಸ್ಟಾರ್ ವ್ಯಾಲ್ಯೂನ್ನು ತಂದುಕೊಟ್ಟಂತಹ ಸಿನಿಮಾ mungaru male. ಈ ಸಿನಿಮಾದ ಪಾರ್ಟ್ ಟೂ ಮಾಡೋದಕ್ಕೆ ಸ್ವತಃ yogaraj bhat ಅವರೇ ಮನಸ್ಸು ಮಾಡಿರಲಿಲ್ಲ. ಆದರೆ ಶಶಾಂಕ್ ಅವರು ಎರಡ್ ಸಾವಿರದ ಹದಿನಾರರಲ್ಲಿ mungaru male two ಅನ್ನೋ ಸಿನಿಮಾವನ್ನ ಮಾಡಿದ್ದರು. ಆದರೆ ಈ ಸಿನಿಮಾ ಮುಂಗಾರು ಮಳೆಯ ಲೆಜಸಿಯನ್ನು ಕೂಡ ಟಚ್ ಮಾಡೋದಕ್ಕೆ ಆಗಿರಲಿಲ್ಲ. ಆಡಿಯನ್ಸ್ ನ ಎಕ್ಸ್ಪೆಕ್ಟೇಷನ್ ನ ರೀಚ್ ಮಾಡೋದ್ರಲ್ಲಿ ಎಡವಿದ ಈ ಸಿನಿಮಾ ಎವರೇಜ್ ಹಿಟ್ ಆಗಿ ಹೊರಹೊಮ್ಮಿತ್ತು. ಲೆಜೆಂಡರಿ ಆಕ್ಟರ್ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬ್ಲಾಕ್ ಬಸ್ಟರ್ ಸಿನಿಮಾ kotigobba ಅನ್ನೋ ಟೈಟಲ್ ನ ಬಳಸಿಕೊಂಡು ಎರಡ್ ಸಾವಿರದ ಹದಿನಾರರಲ್ಲಿ ಕಿಚ್ಚ Sudeep ಅವರು kotigobba 2 ಸಿನಿಮಾನ ಮಾಡಿದ್ದರು. ಸಿನಿಮಾ ಸೂಪರ್ ಹಿಟ್ ಸಹ ಆಗಿತ್ತು. Sudeep ಅವರು ಡಬಲ್ ಶೇಡ್ ಇರೋ ಪಾತ್ರದಲ್ಲಿ ಸಖತ್ತಾಗಿ ಮಿಂಚಿದ್ದರು. ಜೊತೆಗೆ ರವಿಶಂಕರ್ ಅವರ ಪಾತ್ರ ಸಹ ಪ್ರೇಕ್ಷಕರಿಗೆ ಇಷ್ಟ ಆಗಿತ್ತು. ನಂತರ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನ್ ನೊಂದಿಗೆ ಬಂದಂತಹ kotigobba three cinema Kotigobba two ಮಾಡಿದಂತಹ ಮ್ಯಾಜಿಕ್ ನ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಸಿನಿಮಾ ಪ್ರೇಕ್ಷಕರಿಗೆ ಡಿಸಪಾಯಿಂಟ್ ಮಾಡೋದರ ಜೊತೆಗೆ ಬಾಕ್ಸ್ ಆಫೀಸ್ ನಲ್ಲಿ ಫ್ಲಾಪ್ ಆಗಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಬಂದಂತಹ darling krishna ಹಾಗೂ Milana nagaraj ಅಭಿನಯದ love mocktail ಬಾಕ್ಸ್ ಆಫೀಸ್ ನಲ್ಲಿ ಹಿಟ್ ಆದಂತಹ ಸಿನಿಮಾ. ಈ ಸಿನಿಮಾಗೆ ಸ್ವತಃ darling krishna ಅವರೇ ಡೈರೆಕ್ಷನ್ ಕೂಡ ಮಾಡಿದ್ದರು. ಸಿನಿಮಾ ಥಿಯೇಟರ್ನಲ್ಲಿ ಅಷ್ಟಾಗಿ ಸದ್ದು ಮಾಡದಿದ್ದರೂ ಒಟಿಟಿಯಲ್ಲಿ ಬಿಡುಗಡೆಯಾಗಿ ಪ್ರೇಕ್ಷಕರ ಮೆಚ್ಚುಗೆಯನ್ನು ಗಳಿಸುವುದರಲ್ಲಿ ಯಶಸ್ವಿಯಾಗಿತ್ತು. ಅದೇ ಹುಮ್ಮಸ್ಸಿನೊಂದಿಗೆ ಇದರ ಸೀಕ್ವಲ್ಗೆ ಮುಂದಾಗ್ತಾರೆ darling krishna ಅವರು. ಆದರೆ ಸಿನಿಮಾ ಮಾತ್ರ ಆಡಿಯನ್ಸ್ ನ ತಲುಪೋದ್ರಲ್ಲಿ ಫೇಲ್ ಆಗಿತ್ತು. ಪಾರ್ಟ್ ಒನ್ ಹಿಟ್ ಆಗೋದಕ್ಕೆ ಕಾರಣ ಅದರ ಹಾಡುಗಳು ಹಾಗೂ ಸ್ಟೋರಿ. ಆದರೆ ಪಾರ್ಟ್ ಟೂ ನಲ್ಲಿ ಎಲ್ಲಾನು ಪೂರ್ತಿ ಉಲ್ಟಾ ಆಗಿ ಸಿನಿಮಾ ಬಾಕ್ಸ್ ಆಫೀಸ್ ನಲ್ಲಿ ಫೇಲ್ ಆಗಿತ್ತು.
Galipata golden star Ganesh ಹಾಗೂ yogaraj bhat ಅವರ ಕಾಂಬಿನೇಷನ್ ಅಲ್ಲಿ ಬಂದಂತಹ ಮತ್ತೊಂದು ಕ್ಲಾಸಿಕ್ ಸಿನಿಮಾ. ಇದು ನನ್ನ ಪರ್ಸನಲ್ ಫೇವರೇಟ್ ಮೂವಿ ಕೂಡ ಹೌದು. mungaru male ನಂತರ ಇಬ್ಬರು ಒಂದಾಗಿ ಮಾಡಿದಂತಹ galipata ಸಿನಿಮಾ ಮಾಡಿದಂತಹ ಮೋಡಿ ಅಷ್ಟಿಷ್ಟಲ್ಲ. ಸಿನಿಮಾದ ಹಾಡುಗಳು, ganesh ಅವರ ಎಕ್ಸಲೆಂಟ್ ಪರ್ಫಾರ್ಮೆನ್ಸ್ ಚಿತ್ರ ಬ್ಲಾಕ್ ಬಸ್ಟರ್ ಆಗೋ ರೀತಿ ಮಾಡಿತ್ತು. ಇದೇ ಜೋಡಿ ಮತ್ತೊಮ್ಮೆ galipata 2 ಸಿನಿಮಾದ ಮೂಲಕ ಮೋಡಿ ಮಾಡೋದಕ್ಕೆ ಬಂದರು. ಆದರೆ ಈ ಸಿನಿಮಾ ನಿರೀಕ್ಷಿತ ಸಕ್ಸಸ್ ಅನ್ನ ಗಳಿಸೋದ್ರಲ್ಲಿ ವಿಫಲವಾಯಿತು. galipata ಸಿನಿಮಾ ಸೆಟ್ ಮಾಡಿದಂತಹ ಬೆಂಚ್ ಮಾರ್ಕ್ನ ಈ ಸಿನಿಮಾ ತಲುಪೋದಕ್ಕೆ ಆಗಲಿಲ್ಲ. ನಾಗಶೇಖರ್ ನಿರ್ದೇಶನದ ಶ್ರೀನಗರ ಕಿಟ್ಟಿ ಹಾಗೂ ರಮ್ಯಾ ಅಭಿನಯದ sanju weds geeta ಬಾಕ್ಸ್ ಆಫೀಸ್ನಲ್ಲಿ ಭಾರೀ ಸಕ್ಸಸ್ ಅನ್ನ ಕಂಡಂತಹ ಸಿನಿಮಾ. ಇದರ ಹಾಡುಗಳು ಪ್ರೇಕ್ಷಕರನ್ನ ಥಿಯೇಟರ್ಗೆ ಕರೆತರುವಲ್ಲಿ ಯಶಸ್ವಿಯಾಗಿತ್ತು. ಅದೇ ಒಂದು ಕಾನ್ಫಿಡೆನ್ಸ್ನೊಂದಿಗೆ ಇದರ ಪಾರ್ಟ್ ಟೂ ಸಹ ಇದೇ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಿಡುಗಡೆಯಾಗಿತ್ತು. ಇದು sanju weds geeta ಸಿನಿಮಾದ ಡೈರೆಕ್ಟ್ ಸೀಕ್ವೆಲ್ ಅಲ್ಲದೇ ಇದ್ದರೂ sanju weds geeta ಟೈಟಲ್ ನ ಬಳಸಿಕೊಂಡು ಸಕ್ಸಸ್ ನ ಪಡೆಯುವುದಕ್ಕೆ ನಿರ್ದೇಶಕರು ಪ್ಲಾನ್ ಮಾಡಿದ್ದರು. ಇಲ್ಲಿ ರಮ್ಯಾ ಅವರ ಬದಲು ರಚಿತಾ ರಾಮ್ ಅವರನ್ನು ನಾಯಕಿಯಾಗಿ ಆಯ್ಕೆ ಮಾಡಲಾಗಿತ್ತು. ಆದರೆ ಈ ಸಿನಿಮಾ ಥಿಯೇಟರ್ಗೆ ಯಾವಾಗ ಬಂತು ಯಾವಾಗ ಹೋಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಸೊ ಇದಾಗಿತ್ತು ಪಾರ್ಟ್ ಟೂ ಅಂತ ಹೇಳಿಕೊಂಡು ಬಂದು ಫ್ಲಾಪ್ ಲಿಸ್ಟ್ಗೆ ಸೇರಿದಂತಹ ಕನ್ನಡದ ಸಿನಿಮಾಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ. ಮೂವೀಸ್ಗಳ ರಿವ್ಯೂ, ರೆಕಮೆಂಡೇಶನ್ ಹಾಗೂ ಸಿನಿಮಾಗೆ ಸಂಬಂಧಿಸಿದ ಕಂಟೆಂಟ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye.